ಯಾರಾಗ್ಬೇಕು?
ಮೋದಿ.
ಮೋದಿ. ಈಗ ಬಸ್ ಫ್ರೀ ಬಿಟ್ಟಿರಲ್ಲ, ಅದ್ರ ಅದು ಚೆನ್ನಾಗಿದೆ ಅಂದ್ರೆ ಇಲ್ಲ?
ನಮ್ಗೇನ್ ಯೂಸ್ ಇಲ್ಲ.
ಯೂಸ್ ಇಲ್ಲ. ಆ, ಹಂಗಾರೆ ಕಾಂಗ್ರೆಸ್ ಬೇಡ ಅಂತೀರಾ? ಬೇಡ, ಬಿಜೆಪಿನೇ ಬೇಕು. ಆ, ಅಣ್ಣ, ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಪ್ರಧಾನಮಂತ್ರಿ ಯಾರಾಗ್ಬೇಕು?
ಮೋದಿ.
ಮೋದಿ. ಯಾಕೆ ಮೋದಿ ಅವರಾಗ್ಬೇಕು?
ದೇಶಕ್ಕೆ ಏನ್ ಮಾಡ್ಯಾರ ಅಂತ ನೋಡ್ಬಾರ್ದು ಜನ, ಸೈನಿಕರಿಗೆ ಮಾಡ್ಯಾನ.
ಹಾ.
ಎರಡ್ ಸಾವಿರ ಇದ್ದಾಗ ಮೋದಿ ಬಂದಾಗಿಂದ ಸೈನಿಕರಿಗೆ ಒಳ್ಳೇದಾಗೈತೆ. ಮೋದಿ ಬಂದಾಗಿಂದ ಸೈನಿಕರಿಗೆ ಒಳ್ಳೇದಾಗೈತೆ ಅಂದ್ರೆ ಸೈನಿಕರು ಬೇಸಿದ್ರೆ ನಾವ್ ಇಲ್ಲಿ ಊರಾಗ ಬೇಸಿರ್ತೀವಿ. ಸೈನಿಕರು ಬೇಸಿಲ್ಲ ಅಂದ್ರೆ ನಾವ್ ಎದಕ್ಕೆ ಇಲ್ಲಿ ಬೇಸಿರಂಗಿಲ್ಲ? ಮೋದಿನೇ ಬರ್ಬೇಕು.
ಅವರೇ ಆಗ್ಬೇಕು.
ಮೋದಿ ಬಂದ್ರೇನೆ ಇಂಡಿಯಾ ಇರ್ತೈತೆ, ಮೋದಿ ಬಂದ್ರೆ ಇಂಡಿಯಾ ಇರಂಗಿಲ್ಲ.
ಓಕೆ, ಈಗ ಇಲ್ಲಿ ಆ, ಹೊಸಪೇಟೆ ತಾಲೂಕು ಅಂದ್ರೆ ಬಳ್ಳಾರಿ ಜಿಲ್ಲೆಯಲ್ಲಿ ಯಾ ಯಾವ ಕಡೆ ಒಲವು ಜಾಸ್ತಿ ಇದೆ?
ಅಣ್ಣ, ಬಿಜೆಪಿ ಅಣ್ಣ, ಪಕ್ಕ ಶ್ರೀರಾಮುಲು.
ಬಿಜೆಪಿನ? ಶ್ರೀರಾಮುಲು ಬರ್ತಾರೆ ಅಂತ.
ಹಾ.
ಈಸಿ ಅಂತೀರಾ, ಕಷ್ಟ ಅಂತೀರಾ ಈ ಸರಿ ಗೆಲುವು?
ಹೂವ ಬಂದಂಗ್ ಬರ್ತಾನಣ್ಣ, ಕಮಲ ಹೂವು ಅರಳಿದಂಗ ಬರ್ತೈತಣ್ಣ BJP hospital.
Thank you.
ಆ?
ಯಾರು ಬಂದ್ರೆ ಚೆನ್ನಾಗಿರುತ್ತೆ?
ಬಿಜೆಪಿ ಬಂದ್ರೆ ಚೆನ್ನಾಗಿ.
ಬಿಜೆಪಿ ಬಂದ್ರೆ ಚೆನ್ನಾಗಿರುತ್ತೆ. ಕಾಂಗ್ರೆಸ್ ಬಂದ್ರೆ?
ಬೇಡ.
ಬೇಡ.
ಹಾ.
ಯಾಕೆ ಬೇಡ? ಕಾಂಗ್ರೆಸ್ ಬಂದ್ರೆ ಚೆನ್ನಾಗಿರುತ್ತೆ, ಬಿಜೆಪಿ ಬಂದ್ರೆ ಚೆನ್ನಾಗಿರುತ್ತೆ?
ಎರಡು ಚೆನ್ನಾಗಿರ್ತದೆ. ಇಬ್ರು ಬರ್ಬೇಕು, ಇಬ್ರು ಸವನಾಗಿದ್ರ ಬರ್ತದೆ.
ಓಕೆ, ಇಬ್ರು ಸಮನಾಗಿರ್ಬೇಕಾ?
ಹ್ಮ್.
ಈಗ ಅಲ್ಲ, ಇಬ್ರು ಅಲ್ಲಿ ಒಬ್ರು ಯಾರು ಬರ್ಬೇಕು ಅಂತ, ಬಿಜೆಪಿನ ಕಾಂಗ್ರೆಸ್?
ಬಿಜೆಪಿನ ಬರ್ಬೇಕು.
ಬಿಜೆಪಿ ಬರ್ಬೇಕು.
ಹ್ಮ್, ಬರ್ಬೇಕು.
ಬಿಜೆಪಿ ಬಂದ್ರೆ ಒಳ್ಳೆ ಕೆಲಸ ಮಾಡುತ್ತಂತೀರಾ?
ಹಾ, ಮಾಡ್ತಾರ. ಹಂಗೆ ಹಿಂಗ ನುಗ್ಗಿ ಕಾ ಏನಾರ ಹೊಡ್ಕಂದ್ರ ಚಿಂತಿಲ್ಲ, ಮಾಡ್ತಾರ ನುಗ್ಗಿ.
ಮಾಡ್ತಾರೆ.
ಹಾ, ಮಾಡ್ತಾರ.
Thank you. Two thousand twenty ಫೋರ್ಗೆ ಪ್ರಧಾನಮಂತ್ರಿ ಯಾರು ಆಗ್ಬೇಕು, ರಾಹುಲ್ ಗಾಂಧಿನ ಮೋದಿನ?
ಮೋದಿ, ಮೋದಿ.
ಮೋದಿ. ಮೋದಿ ಆದ್ರೆ ಚೆನ್ನಾಗಿರುತ್ತಂತೀರಾ?
ಹೌದೌದು.
ಕಾಂಗ್ರೆಸ್ ಬಂದ್ರೆ ಹೇಗಿರುತ್ತೆ ಅಂತೀರಾ?
ಕಾಂಗ್ರೆಸ್ ಬಂದ್ರೆ ರೇಷನ್ ಕಾರ್ಡ್ ಇರೋ ಹೋಗ್ಬಿಡ್ತಾವು, ಬಡವ್ರ ಬಗ್ರು ಸತ್ತು ಹೋಗ್ಬಿಡ್ತಾರ, ಮಳೆ ನೀರು ಏನು ಬರಗಲ್ಲ ಮತ್ತೆ.
ಅಂದ್ರೆ ಬರಗಾಲ ಅಂತೀರಾ ಅಥವಾ ಹೇಗೆ?
ಬರಗಾಲ ಮತ್ತೆ.
ಬರಗಾಲ. ಓಕೆ, ಇಲ್ಲಿ ಆ, ಯಾವ್ದು ಬಳ್ಳಾರಿ ಡಿಸ್ಟಿಕ್ ಅಲ್ಲಿ ಯಾವ್ದು ಬರ್ಬೋದು, ಯಾವ ಕಡೆ ಒಲವು ಜಾಸ್ತಿ ಇದೆ, ಬಿಜೆಪಿನ ಕಾಂಗ್ರೆಸ್?
ಬಿ ಜೆ ಪಿನೇ ಇದೆ.
ಬಿಜೆಪಿ. ಈ ಸರಿ ಈಸಿ ಅಂತೀರಾ ಸರ್ ಗೆಲುವು?
ಗೆಲುವು ಗ್ಯಾರಂಟಿ.
ಎಲ್ಲ. Okay, thank you.
Market ಕಟ್ಟಿದ ಈಗ ಗವ್ಯಪ್ಪ ಮಾರ್ಕೆಟೇ ಬರೋಲ್ಲ, ಎಲ್ಲ ವೇಸ್ಟ್ ಗವ್ಯಪ್ಪ ಮಾರ್ಕೆಟಿಗೆ.
ಹಾ.
ಎಲ್ಲಿ ಒಂದು ಊರು ಊರಾಗಿಲ್ಲ, ಒಂದು ಓಣಿಗಿಲ್ಲ, ಒಂದು ಬಸ್ ಸ್ಟ್ಯಾಂಡ್ ಇಲ್ಲ, ಗವ್ಯಪ್ಪನ ಮಕನೇ ಇಲ್ಲ, ಎಲ್ಲ ವೇಸ್ಟ್.
ಅಂದ್ರೆ ಮಾರ್ಕೆಟ್.
ಒಂದು ಓಣಿಗೆ ಎಲ್ಲೆಲ್ಲಿಲ್ಲ, ಒಂದು ಹುಡುಗಿಲ್ಲ, ಒಂದು ಹಳ್ಳಿ ಊರಾಗಿಲ್ಲ, ಒಂದು ಮುಖ ಎಲ್ಲೆಲ್ಲಿಲ್ಲ. ಅದಕ್ಕಲ್ಲೇ ಒಂದು ಪೊಲೀಸ್ ಸ್ಟೇಷನ್ ಬಂದ್ರು ಯಾರು ಜಾಮೀನಿಗೆ ಬರವಲ್ಲ ಅಲ್ಲಿ.
ಓಕೆ, ಇವಾಗ ಯಾರು ಬರ್ಬೋದು ಇಲ್ಲಿ?
ಯಾರು ಬರೋರು ಬಿ ಜೆ ಪಿನೇ ಬರ್ಬೇಕು, ಆನೆಸಿಗೆ ಬರ್ಬೇಕು ಪಕ್ಕ.
ಬಿಜೆಪಿ ಅವರೇ ಬರ್ಬೇಕಂತೀರಾ?
ಬಿ ಜೆ ಪಿನೇ ಬರ್ಬೇಕು, ಯಾರಿಂದ ಬಿ ಜೆ ಪಿ ಬರ್ಬೇಕು.
Thank you. Thousand twenty ಫೋರ್ಗೆ ಪ್ರಧಾನಮಂತ್ರಿ ಯಾರಾದ್ರೆ ಚೆನ್ನಾಗಿರುತ್ತೆ?
ನರೇಂದ್ರ ಮೋದಿ ಆಗ್ಬೇಕಂಬುದು ನಮ್ಮ ಉದ್ದೇಶ.
ನರೇಂದ್ರ ಮೋದಿ ಅವರು.
ಹ್ಮ್.
ಓಕೆ, ಈಗ ಐದು ಗ್ಯಾರಂಟಿ ಮತ್ತೆ ಸೆಂಟ್ರಿಂದ ಇಪ್ಪತ್ತೈದು ಗ್ಯಾರಂಟಿ ಕೊಡ್ತೀನಿ ಅಂತಿದ್ದಾರೆ ಕಾಂಗ್ರೆಸ್ ಅವರು.
ಇಲ್ಲ ಸರ್,
ಗ್ಯಾರಂಟಿ ನೋಡಿ ಓಟ್ ಹಾಕ್ತಾರೆ ಅಂತೀರಾ ಕಾಂಗ್ರೆಸ್ಗೆ ಅಥವಾ ಇಲ್ವಾ?
ಬರ ಅಲ್ಲ, ಕೆಲವ್ರು ಹಾಕ್ತಾರ, ಗ್ಯಾರಂಟಿ ಹಾಕ್ತಾರ, ಕೆಲವ್ರು ಮೋದಿ ಇದ್ರ ನೋಡಿ ಹಾಕ್ತಾರ.
ಓಕೆ,
ಹಾ, ನಮ್ಗೆ
ಅಂದ್ರೆ ಈಗ ಬಳ್ಳಾರಿಯಲ್ಲಿ ಯಾ ಯಾರ ಕಡೆ ಒಲವು ಅಂತೀರಾ?
ಎರಡು ಎರಡೂನು ಈಕ್ವಲ್ ಅದಾವ್ರಿ. ಅದನ್ನು ಜಾಸ್ತಿ ಇದು ಜಾಸ್ತಿ ಇಲ್ಲ.
ಓಕೆ
ಹತ್ತತ್ರ ಬಂದಾಗ ಏನಾಗ್ತೈತಿ ಹೇಳಕ್.
ಸರ್ ಹೇಳಿ, ಈ ಬಳ್ಳಾರಿ ಜಿಲ್ಲೆಯಲ್ಲಿ ಒಲವು ಯಾರಿಗೆ ಜಾಸ್ತಿ ಇದೆ ಅಂತೀರಾ?
ಹಾ. ಬಿಜೆಪಿ.
ಬಿಜೆಪಿ.
ಹಾ.
ಓಕೆ, ಈಗ ಕಾಂಗ್ರೆಸ್ಗೆ ಬಂದ್ರೆ ಹೇಗಿರುತ್ತೆ ಅಂತೀರಾ ನೆಕ್ಸ್ಟ್?
ಕಾಂಗ್ರೆಸ್ ಎಲ್ಲ ಬರೀ ಸುಳ್ಳು. ಐದು ಕೆಜಿ ಅಕ್ಕಿ, ಹತ್ತು ಕೆಜಿ ಅಕ್ಕಿ ದುಡ್ಡು ಹಾಕ್ತೀವಿ ಅಂದ್ರೆ ಒಬ್ರಿಗೆ ಬಂದ್ರೆ ಒಬ್ರಿಗೆ ಬಂದಲ್ಲ.
ಓಕೆ,
ಹಾ, ಎಲ್ಲ ಬರೀ ಸುಳ್ಳೆ, ಬರೇ ಸುಳ್ಳು ಹೇಳ್ತಾರೆ.
ಬರೀ ಸುಳ್ಳು ಹೇಳ್ತಾರ ಅಂತೀರಾ? ಓಕೆ, ಈಗ ಪ್ರ ನರೇ
ನಮಗೆ ಅಕ್ಕಿ ದುಡ್ಡೇ ಬಂದಲ್ಲ ಇದುವರೆಗೆ.
ಹಾ
ಹಾ, ಮತ್ತೆ ಆ ಗೃಹಲಕ್ಷ್ಮಿನೂ ಬಂದಲ್ಲ. ಒಂದ್ ತಿಂಗಳು ಬಂದತ್ತೆ, ಆ ಏಳು ತಿಂಗಳಿಂದ ಇಲ್ಲೇ ಇಲ್ಲ.
ಈಗ ಬಂದೇ ಇಲ್ಲ.
ಹಾ
ಓಕೆ, ಇವಾಗ ಬಂದ್ಬಿಟ್ಟು ನರೇಂದ್ರ ಮೋದಿ ಅವರು ಯಾರು ಸರಿ ಪ್ರಧಾನ ಮಂತ್ರಿ ಆಗಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ. ಇವಾಗ ನರೇಂದ್ರ ಮೋದಿದು ಹತ್ತು ವರ್ಷ ಟ್ರೈಲರ್, ಪಿಕ್ಚರ್ ಅಭಿ ಬಾಕಿ ಹೈ,
ಓಕೆ ಓಕೆ, ಇವಾಗ ಇನ್ನ ಪಿಕ್ಚರ್ ಬಾಕಿ ಇದೆ ಅಂತೀರಾ?
ಬಾಕಿ high.
Thank you sir.
Modi ಆಗ್ಬೇಕು.
ಅವರೇ ಆಗ್ಬೇಕಾ?
ಅವರೇ.
ಓಕೆ, ಬಳ್ಳಾರಿ ಜಿಲ್ಲೆಯಲ್ಲಿ ಒಲವು ಯಾರ ಕಡೆ ಜಾಸ್ತಿ ಇದೆ ಅಂತೀರಾ?
ಶ್ರೀರಾಮುಲು.
ಶ್ರೀರಾಮ್. ಕೆಲವು ಈಜಿ ಅಂತೀರಾ ಅಥವಾ ಹೇಗೆ?
Easy easy guarantee.
Easy. Thank you sir. ಪ್ರಧಾನಮಂತ್ರಿ ಯಾರು ಆಗ್ಬೇಕು?
ಮೋದಿ.
ಮೋದಿ. ಮೋದಿ ಬಿಟ್ರೆ ಯಾರು ಆಗಕ್ ಆಗಲ್ಲ ಅಂತಾರ ಅಥವಾ ಹೇಗೆ?
ಆಗ ಆಗಲ್ಲ ಆಗಲ್ಲ ಆಗಲ್ಲ
ಆಗಲ್ಲ. ಒಂದ್ ವೇಳೆ ಕಾಂಗ್ರೆಸ್ ಬಂದ್ರೆ ಹೇಗಿರುತ್ತೆ ಅಂತೀರಾ?
ಹೇಳ್ಬಾರ್ದು ಕಾಂಗ್ರೆಸ್.
ಬೇಡ ಅಂತೀರಾ? ಓಕೆ, ಬಳ್ಳಾರಿ ಜಿಲ್ಲೆಯಲ್ಲಿ ಯಾವ್ದು ಒಲವು ಜಾಸ್ತಿ ಇದೆ, ಬಿಜೆಪಿ ಕಾಂಗ್ರೆಸ್?
ಎರಡು ಈಕ್ವಲ್ ಐತಿ, ಮುಂದೆ ನೋಡು.
ಅಂದ್ರೆ ಕಷ್ಟ ಅಂತೀರಾ ಈ ಸರಿ?
ಕಷ್ಟ.
ಕಷ್ಟ. ಓಕೆ ಸರ್, ಹೇಳಿ.
ಕಾಂಗ್ರೆಸ್ ಬಂದ್ರೆ ಒಳ್ಳೇದು.
ಕಾಂಗ್ರೆಸ್ ಬಂದ್ರೆ ಒಳ್ಳೇದಾ?
ಹಾ.
ಬಿಜೆಪಿ ಬಂದ್ರೆ?
ಎರಡು ಒಳ್ಳೆ.
ಸರಿ, ಬಳ್ಳಾರಿ ಡಿಸ್ಟ್ರಿಕ್ಟ್ ಅಲ್ಲಿ ಬಿಜೆಪಿ ಬಂದ್ರೆ ಚೆನ್ನಾಗಿರುತ್ತಾ, ಕಾಂಗ್ರೆಸ್ ಬಂದ್ರೆ ಚೆನ್ನಾಗಿರುತ್ತೆ?
ಇಲ್ಲೆಲ್ಲ ಕಾಂಗ್ರೆಸ್ ಬಂದೈತೆ, ನಮ್ಗೆ ಮೇಲೆ ಮೋದಿ ಇರ್ಬೇಕಂತ ನಮ್ಮ ಅನುಕೂಲ.
ಅಂದ್ರೆ
ಯಾರ್ಯಾರ್ದು ಹೆಂಗಂಗ್ ಇರ್ತೈತೆ ನಾವು ಅನುಕೂಲ ಆಗುತ್ತೆ.
ಅಕ್ಕ, ಈಗ ಪ್ರಧಾನ ಮಂತ್ರಿ ಯಾರಾಗ್ಬೇಕು, ರಾಹುಲ್ ಗಾಂಧಿನ ಅಥವಾ ಮೋದಿ ಅವರ?
ಮೋದಿಯವ್ರು ಬರ್ಬೇಕು, ಮೋದಿಯವ್ರು ಬರ್ಬೇಕು.
ಮೋದಿ ಅವರು. ಓಕೆ, ಇಲ್ಲಿ ಅದು ಬಳ್ಳಾರಿ ಡಿಸ್ಟ್ರಿಕ್ಟ್ ಅಲ್ಲಿ ಯಾವ್ದು ಬಂದ್ರೆ ಚೆನ್ನಾಗಿರುತ್ತೆ, ಬಿಜೆಪಿನ ಕಾಂಗ್ರೆಸ್?
ನೋಡ್ರಿ, ಇಲ್ಲಿ ಹೇಳಕ್ ಆಗಂಗಿಲ್ಲ.
ಹಾ,
ಯಾವ್ದು ಬಂದ್ರೆ ನಮಗೆ ಒಳ್ಳೇದ್ ಮಾಡೋದು ಯಾವ್ದು? ನಮಗೆ ಇದನ್ನ ಬಿಜೆಪಿ ಮಾಡೋದು. ಈಗ ಮಾಡಿ ನಮ್ಮ ಹಿಂದೂ ಹೋಗ್ಯಾನ ಆನಂದ್ ಸಿಂಗ್.
ಇನ್ನೂ ಆಗಿಲ್ಲ ಅಂತೀರಾ?
ಇನ್ನ ಆಗಿಲ್ಲ, ಆಗ್ತೈತಿ ನೆಕ್ಸ್ಟ್.
ಮಂತ್ರಿ ಯಾರಾದ್ರೆ ಚೆನ್ನಾಗಿರ್ತಂತೀರಾ?
ಮೋದಿನೇ ಆಗ್ಬೇಕು.
ಮೋದಿ. ಓಕೆ, ಮೋದಿ ಬಿಟ್ರೆ ಯಾರು ಆಗಕ್ ಆಗಲ್ಲ ಅಂತೀರಾ ಅಥವಾ ಹೇಗೆ?
ಅಲ್ಲ, ಆದ್ರೆ ಆಗ್ಬೋದಾ, ಆದ್ರೆ ಮೋದಿ ಅಂತ ಸಮರ್ಥರು ಯಾರು ಇಲ್ಲ ಅಂತ ಅನಿಸ್ತದೆ.
ಯಾರಿಲ್ಲ ಅಂತೀರಾ?
ಹೌದು.
ಕಾಪಾಡ್ಬೇಕು, ದೇಶ ಕಾಪಾಡ್ಬೇಕು.
ಓಕೆ, ಈಗ ಕಾಂಗ್ರೆಸ್ ಆದ್ರೆ ಹೇಗಿರುತ್ತೆ ಅಂತೀರಾ?
ಕಾಂಗ್ರೆಸ್ ಇದೆ ಗ್ಯಾರಂಟಿ ಅದೇ ಇದು ಕೊಟ್ಟಾರ. ಏನ್ ಗ್ಯಾರಂಟಿ ಕೊಟ್ರು ಕೂಡ ಅದು ಮತ್ತೆ ಜನರ ಮೇಲೆನೆ ಹೊರೆ.
ಹೀಗಾಗಿ ಬೇಡ ಅಂತೀರಾ?
ಬೇಡ ಬೇಡ.
ಓಕೆ, ಈಗ ಬಳ್ಳಾರಿಯಲ್ಲಿ ಇಲ್ಲಿ ಈ ಈ ಜಿಲ್ಲೆಯಲ್ಲಿ ಯಾರು ಬರ್ಬೋದು, ಬಿಜೆಪಿನ ಕಾಂಗ್ರೆಸ್?
ಬಳ್ಳಾರಿಯಲ್ಲಿ ಬಿಜೆಪಿನೇ ಬರ್ಬೋದು, ಶ್ರೀರಾಮ್ಲೇ ಬರ್ತಾರೆ. ಹೌದು.
ಈಸಿ ಅಂತೀರಾ ಕೆಲವು ಅಥವಾ ಕಷ್ಟ ಅಂತೀರಾ?
ಇಲ್ಲ, ಕೆಲವು ಈಸಿಯಾಗಿ ಬರ್ತಾರೆ.
Thank you. Ballari district ಅಲ್ಲಿ ಯಾವ ಒಲವು ಯಾರ ಕಡೆ ಇದೆ ಅಂತೀರಾ, ಬಿಜೆಪಿನ ಕಾಂಗ್ರೆಸ್?
Congress.
Congress. Okay, ಈ ಸರಿ ಈಸಿ ಅಂತೀರಾ ಅಥವಾ ಕಷ್ಟ ಅಂತೀರಾ ಗೆಲ್ಲೋದು ಇಲ್ಲಿ ಬಳ್ಳಾರಿ?
Easy easy.
ಹಾ, BJP ಗೆಲ್ತಾರ ಅಂತೀರಾ? ಓಕೆ, ಈಗ ಬಂದ್ಬಿಟ್ಟು ಇಲ್ಲಿ ಪ್ರಧಾನ ಮಂತ್ರಿ ಯಾರು ಆಗ್ಬೇಕು?
Rajiv Gandhi.
Rajiv Gandhi ಅವರೆಲ್ಲ, ಇವ್ರು ಯಾರು?
ರಾಹುಲ್ ಗಾಂಧಿ ಇದ್ದಾರೆ, ಮತ್ತೆ Modi ಅವರು ಇದ್ದಾರೆ.
Rahul Gandhi is okay, Is okay. Modi ಬೇಡ, ಓಕೆ. ಸ್ಟೇಟ್ ನಾವೇನು ಒಂದು ನಿಮಿಷ ನೀವು ಹೇಳಿದ್ರಲ್ಲ, ನಾನು ಅರ್ಥ ಮಾಡ್ತೀನಿ. ಸೆಂಟ್ರಲಲ್ಲಿ ಇರೋದು ಬಿ ಜೆ ಪಿ, ಸ್ಟೇಟಲ್ಲಿ ಇರೋದು ಕಾಂಗ್ರೆಸ್.
ಹೌದು,
ಇಲ್ಲಿ ನಾವು ಅವ್ರಿಗೆ ಹಾಕ್ಬಿಟ್ರೆ ಆಮೇಲೆ ಏನಾಗುತ್ತೆ ಗೊತ್ತಾ? ಆ- ಆಮೇಲೆ ಏನಾಗುತ್ತೆ ಗೊತ್ತಾ? ಸೆಂಟ್ರಲ್ ಕೊಡ್ತಾನ ಅವನು, ಆಮೇಲೆ ನಾವೇನ್ ಮಾಡ್ಬೇಕು ಇಲ್ಲಿ?
ಆ ಥರ.
ಹ್ಮ್
ಹಾಗಾಗಿ
ಒಂದೇ ಗೌರ್ಮೆಂಟ್ ಸಿಗ್ಬೇಕು ಕರ್ನಾಟಕ
ಡಬಲ್ ಇಂಜಿನ್ ಸರ್ಕಾರ, ಡಬಲ್ ಇಂಜಿನ್ ಸರ್ಕಾರ, ಕಾಂಗ್ರೆಸ್ ನಾಳೆ ಕಾಂಗ್ರೆಸ್, ಕೆಳಗೆ ಕಾಂಗ್ರೆಸ್.
ಅಲ್ಲಿ ಇರ್ಬೇಕು. ನಮ್ಮ ಕರ್ನಾಟಕ ಸ್ಟೇಟ್ ಬಗ್ಗೆ ಮಾತಾಡ್ತೀನಿ ನಾನು.
thank you
ಇನ್ನೊಂದು ಮೋದಿ ಬಗ್ಗೆ ನಾನು ಮಾತಾಡುವಲ್ಲಿ.
ಸರ್. ನೆಕ್ಸ್ಟ್ ಪ್ರಧಾನ ಮಂತ್ರಿ ಯಾರಾದ್ರೂ ಚೆನ್ನಾಗಿರುತ್ತೆ ಸರ್?
ಸರ್, ನರೇಂದ್ರ ಮೋದಿ ಆಗ್ಬೇಕು.
ಆಲ್ರೆಡಿ ಎರಡು ಸರಿ ಆಗಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹ್ಯಾಟ್ರಿಕ್ ಆಗಲಿ ಸರ್, ಹ್ಯಾಟ್ರಿಕ್ ಆಗಿ ಅವರೇ ಪ್ರಧಾನಿ ಆಗಲಿ, ದೇಶನ ಅಭಿವೃದ್ಧಿ ಮಾಡಲಿ ಅಂತ ಕೇಳ್ಕೊತೀವಿ.
ಓಕೆ, ಈಗ ಕಾಂಗ್ರೆಸ್ ಅಲ್ಲಿ ಏನಾದ್ರು ಆದ್ರೆ ಹೇಗಿರುತ್ತೆ ಅಂತೀರಾ?
ಕಾಂಗ್ರೆಸ್ಸಲ್ಲಿ ಎಪ್ಪ ಐವತ್ತು ವರ್ಷದಿಂದ ಮಾಡಿದಾರಲ್ರಿ ಅವರು. ಮುಂದೆ ಇವ್ರಿಗೆ ಒಂದು ಕೊಡಲಿ, ಒಂದು ಹದಿನೈದು ಇಪ್ಪತ್ತು ವರ್ಷ ಆಳ್ವಿಕೆ ಮಾಡಿ ನೋಡೋಣ, ಅಭಿವೃದ್ಧಿ ಆಗಲಿ ಅಂತ.
ಓಕೆ, ಈಗ ಮತ್ತೆ ಈಗ ಐದು ಗ್ಯಾರಂಟಿ ಆಗಿತ್ತು ಕರ್ನಾಟಕದಿಂದ, ಸೆಂಟ್ರಲ್ ಇಂದ ಇಪ್ಪತ್ತೈದು ಗ್ಯಾರಂಟಿ ಕೊಡ್ಬೇಕು ಅನ್ಕೊಂಡು ಇದು ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಗ್ಯಾರಂಟಿಗಿಂತಲೂ ದೇಶ ಅಭಿವೃದ್ಧಿ ಆಗೋದು ಬೇಕಲ್ಲ ನಮಗೆ, ದೇಶ ಅಭಿವೃದ್ಧಿ ಆಗ್ಬೇಕಂತ ನಾವು ಹೇಳ್ತೀವಿ.
ಅಂದ್ರೆ ಈಗ ಗ್ಯಾರಂಟಿ ನೋಡ್ಕೊಂಡು ವೋಟ್ ಹಾಕ್ತಾರ ಅಂತೀರಾ?
ಹಾಕೋರು ಹಾಕ್ತಾರೆ ಸರ್, ಗ್ಯಾರಂಟಿ ನಂಬಿಕೆ ಇರೋರು. ಅದು ದೇಶದ ಅಭಿವೃದ್ಧಿ ಆಗಲಿ ಅಂತೇಳಿ ಎಲ್ಲರೂ ಇಚ್ಛೆ ಇರೋದ್ರಿಂದ ದೇಶದ ಅಭಿವೃದ್ಧಿ ಆಗಲಿ ಅಂತ ನಾವು ನಮ್ಮ ಅಭಿಪ್ರಾಯ.
ಓಕೆ ಸರ್, ಈಗ ಇಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಒಲವು ಯಾವ ಕಡೆ ಜಾಸ್ತಿ ಇದೆ ಅಂತೀರಾ?
ನಮ್ಮ ಒಲವು ಶ್ರೀರಾಮುಲು ಕಡೆ ಇದೆ.
ಶ್ರೀರಾಮ್ ಅಂದ್ರೆ ಕೆಲವು ಈಸಿ ಅಂತೀರಾ ಅಥವಾ ಕಷ್ಟ ಅಂತೀರಾ? ಸರಿ ಸರ್,
ಆ, ಹ್ಮ್, ನಮ್ಮ ಅಭಿಪ್ರಾಯ ಗೆಲ್ತಾರೆ ಅಂತ ಇದೆ, ಅವರೇ ಗೆಲ್ತಾರೆ ಅಂತ.
ಶ್ರೀರಾಮುಲು ಗೆಲ್ತಾರ.
ಹೌದು.
Thank you sir. ಅಮ್ಮ, ಈಗ ಪ್ರಧಾನಮಂತ್ರಿ ಯಾರು ಆಗ್ಬೇಕು, ರಾಹುಲ್ ಗಾಂಧಿನ ಮೋದಿ?
ಬಡವರಿಗೆ ಯಾರು ಸಹಾಯ ಮಾಡ್ತಾರೋ ಅವರು ಬಂದ್ರೆ ಬೆಸ್ಟ್.
ಅವರೇ ಆಗ್ಬೇಕು. ಓಕೆ, ಬಡವ್ರು ಸಹಾಯ ಮಾಡೋದಂದ್ರೆ ಯಾರು?
ಯಾರು ಮಾಡ್ತಿದಾರೆ ಗೊತ್ತಿದ್ರೆ ನಿಮ್ಗೆ ಗೊತ್ತಿರ್ಬೇಕು.
ಅದೇ ಯಾರು ಈಗ ರಾಹುಲ್ ಗಾಂಧಿ ಇದ್ದಾರೆ.
ಅಂದ್ರೆ ಎಲ್ಲರಿಗೂ ನೋಡ್ರಿ, ಇವಾಗ ಬಸ್ ಬಸ್ ಫ್ರೀ ಇದೆ.
ಹಾ,
ಮತ್ತೆ ಬಡವರಿಗೆ ದಿನ ತಿಂಗಳ ತಿಂಗಳ ಎರಡೆರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ.
ಓಕೆ,
ಬಡವರಿಗೆ ಅಂತಂದು ಕಾಂಗ್ರೆಸ್, ಶ್ರೀಮಂತರಿಗೆ ಅಂದ್ರೆ ಬಿಜೆಪಿ.
ಅವರೇ ಆಗ್ಬೇಕು. Thank you sir. ಈಗ ಪ್ರಧಾನ ಮಂತ್ರಿ ಯಾರಾದ್ರೆ ಒಳ್ಳೇದಾಗುತ್ತೆ ಅಂತೀರಾ?
ನರೇಂದ್ರ ಮೋದಿ.
ನರೇಂದ್ರ ಮೋದಿ.
ಎಸ್.
ಓಕೆ, ಈಗ ಕಾಂಗ್ರೆಸ್ ಇಂದ ಆದ್ರೆ ಹೇಗಿರುತ್ತೆ?
ಕಾಂಗ್ರೆಸ್ ಇಷ್ಟು ವರ್ಷ ಆಗಿದೆಯಲ್ಲ, ಸೊ ನರೇಂದ್ರ ಮೋದಿ ಇನ್ನು ಜಸ್ಟ್ ಒಂದು ತ್ರೀ ಇಯರ್ಸ್ ತ್ರೀ ಟರ್ಮ್ ಆಗಿದೆ, I mean third term ಇದು. ಸೊ ಇನ್ನೊಂದು ಸ್ವಲ್ಪ ವರ್ಷ ಆಗಲಿ. ಹೀಗೆ ಎಲ್ಲ ಅಭಿವೃದ್ಧಿ ಅಂತೂ ಆಗ್ತಾ ಇದೆ, ಡೆವಲಪ್ಮೆಂಟ್ ಆಗ್ತಾ ಇದೆ. ಸೊ ಇನ್ನೂ ಒಂದು ಇನ್ನೂ ಸ್ವಲ್ಪ ಹೋಗ್ಲಿ, ಇನ್ನೊಂದು ತ್ರೀ ಟರ್ಮ್ಸ್ ಹೋಗ್ಲಿ ಅವರು ಒಂದು, ಸೊ ಡಿಫ್ರೆನ್ಸ್ ಗೊತ್ತಾಗುತ್ತೆ.
ಅವರೇ.
ಸೊ ಈಗ ಸದ್ಯಕ್ಕೆ ಅವರೇ ಕಂಟಿನ್ಯೂ ಆದರೆ ಒಳ್ಳೆಯದು.
Thank you ಅಷ್ಟೇ. ಅಲ್ಲ, ಪ್ರಧಾನ ಮಂತ್ರಿ ಯಾರಾದ್ರೆ ಚೆನ್ನಾಗಿರುತ್ತೆ?
ಯಾರಂತಂದ್ರೆ ನರೇಂದ್ರ ಮೋದಿ ಆದ್ರೆ ಚಲೋ ಇರುತ್ತೆ ಅನ್ಸುತ್ತ.
ಮೋದಿನಾ ಅಥವಾ ರಾಹುಲ್ ಗಾಂಧಿ?
ನಾವು ಕಾಂಗ್ರೆಸ್, ಆದ್ರೆ ನರೇಂದ್ರ ಮೋದಿ ಮಾಡಿದ್ದಕ್ಕ ಆಗ್ಬಹುದು.
ಚೆನ್ನಾಗಿರುತ್ತೆ. ಓಕೆ, ಈಗ ಕಾಂಗ್ರೆಸ್ ಕಾಂಗ್ರೆಸ್ ಇಂದ ರಾಹುಲ್ ಗಾಂಧಿ ಅಂತ ಹೇಗೆ?
ಚಲೋ ಇರ್ತಾರ. ಮುಂದಿಲ್ದ ಅವ್ರ ಹೆಂಗ ರೂಲ್ಸ್ ತರ್ತಾರ, ಹೆಂಗ ತಿದ್ದುಪಡಿ ಮಾಡ್ತಾರ ಅನ್ನೋದನ್ನ ನೋಡ್ಬೋದು. ಅವ್ರ ಒಂದ್ ಅವಕಾಶ ಕೊಟ್ಟು ನೋಡಿದ್ರೆ ಚಲೋ ಐತಂತ ನನ್ಗ ಅದ ಅನ್ಸುತ್ತ. ನೋಡಮ್ ಯಾರ್ ಆಗತ್ತಂತ ಗೊತ್ತಿಲ್ಲ.
ಓಕೆ, ಬಳ್ಳಾರಿ ಜಿಲ್ಲೆ ಒಲವು ಯಾರ ಕಡೆ ಇದೆ ಅಂತ?
ನಂಗ ಅಷ್ಟ್ ಗೊತ್ತಿಲ್ಲ, ನಾವ್ ಇಲ್ಕಲ್ದವ್ರೆಲ್ಲ, ನಂಗ ಅಷ್ಟ್ ಗೊತ್ತಿಲ್ಲ.
ಸರ್, ಪ್ರಧಾನ ಮಂತ್ರಿ ಯಾರಾಗ್ಬೇಕು?
ರಾಹುಲ್ ಗಾಂಧಿ ಆಗ್ಬೇಕು.
ಯಾಕೆ ರಾಹುಲ್ ಗಾಂಧಿ ಅವ್ರು ಆಗ್ಬೇಕು?
ಅವ್ರು ಬಂದ್ರೆ ಬ- ಬಡವರಿಗೆ ಒಳ್ಳೆ ಇದು ಮಾಡ್ತಾರೆ ಅವ್ರು. ಮೋದಿಯಿಂದ ಕಡೆಯಿಂದ ಏನಿಲ್ಲ. ಮೋದಿ ಬಂದ್ರೆ ಇವರಿಗೆ ಇದ್ದಂಥವ್ರಿಗೆ ಲಾಭ ಆಗುತ್ತೆ ಹೊರತು ಬಡವ್ರಿಗೆ ಏನಿಲ್ಲ.
ಹಾಗಾಗಿ ಮ- ರಾಹುಲ್ ಗಾಂಧಿ ಆಗ್ಬೇಕು.
ರಾಹುಲ್ ಗಾಂಧಿ ಆಗ್ಬೇಕು.
ಓಕೆ, ಇದು ಇಲ್ಲಿ ಹೊಸಪೇಟೆಯಲ್ಲಿ ಆ, ಅಂದ್ರೆ ಬಳ್ಳಾರಿ ಜಿಲ್ಲೆಯಲ್ಲಿ ಯಾವ ಕಡೆ ಇದೆ ಅಂತೀರ ಒಲವು?
ಬಳ್ಳಾರಿ ಜಿಲ್ಲೆಯಲ್ಲಿ ಬಂದು ಇಲ್ಲಿ ಇವರು ಇದಾರಲ್ಲ, ತುಕಾರಾಮ್ ಅವರು, ಅವರು ಅವರೇ ಬರ್ತಾರೆ.
ಅವರೇ ಬರ್ತಾರೆ ಅಂತೀರಾ?
ಎರಡು ಲಕ್ಷ ಲೀಡ್.
ಪ್ರಧಾನ ಮಂತ್ರಿ ಯಾರಾಗ್ಬೇಕು, ರಾಹುಲ್ ಗಾಂಧಿ, ಮೋದಿ?
ಅಲ್ಲ, ಅವೆಲ್ಲ ಹಣೆ ಬರದ ಕೆಲಸ ಅದು. ಹಣೆ ಹಣೆ ಬರಹ, it's all luck.
Rahul Gandhi ಅಂತಂದ್ರೆ ವೋಟ್ ಹಾಕ್ಬೇಕಲ್ವಾ?
ಹಾಕ್ಬೇಕು.
ಹಾ, ಅಂದ್ರೆ
ಎಲ್ರು ಎಲ್ರು ಹಾಕ್ಬೇಕಲ್ಲ, ಒಂದೇ ಕಡೆ ಹಾಕ್ಬೇಕಲ್ಲ ಎಲ್ರು, ಹೌದು.
ಅಂದ್ರೆ ನ- ನಿಮ್ಮ ಅಭಿಪ್ರಾಯ ಏನು ಅಂತ, ಯಾರ ಕಡೆ ಒಲವು ಜಾಸ್ತಿ ಇದೆ ಅಂತ?
ಏನ ಆದಷ್ಟು ಅದು ಒಳ್ಳೆ ಜನರು ಆದ್ರೆ ಸಾಕು. ಒಲವು ಆಮೇಲೆ ಇದು ಸಂಬಂಧ ಅದು ಏನಿಲ್ಲ.
ಓಕೆ, ಯಾರಾದ್ರೂ ಬರ್ಲಿ, ಒಳ್ಳೆಯವ್ರು ಬರ್ಲಿ ಅಂತ.
ಒಳ್ಳೆಯವ್ರು ಬರ್ಲಿ ಅಷ್ಟೇ. ದೇಶದ ಒಳ್ಳೇದಾಗಲಿ, ಜನರ ಒಳ್ಳೇದಾಗಲಿ.
ಅಷ್ಟೇ. ಪ್ರಧಾನ ಮಂತ್ರಿ ಯಾರಾಗ್ಬೇಕು?
ಮೋದಿನೇ ಆಗ್ಬೇಕು ಸರ್.
ಮೋದಿನ ಆಗ್ಬೇಕು. ಯಾಕೆ ಮೋದಿ ಅವರೇ ಆಗ್ಬೇಕು?
ಮೋದಿನೇ. ಮೋದಿ ಒಳ್ಳೆ ಕೆಲಸಗಾರ ಅದಾರೆ, ಒಳ್ಳೆ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಹಂಗಾಗಿ ಮೋದಿನ ಬರ್ಬೇಕು ಮತ್ತೊಮ್ಮೆ.
ಮತ್ತೊಮ್ಮೆ ಮೋದಿ ಅವರು.
ಮೋದಿ ಬಂದ್ ಮೋದಿನ ಬಂದ್ರೆ ಎಲ್ಲ ನಮ್ಮ ದೇಶಕ್ಕೂ ಒಳ್ಳೇದಾಗೋದು, ಸೈನಿಕರು ಒಳ್ಳೇದಾಗುತ್ತೆ, ನಾವೆಲ್ಲರೂ ಸುರಕ್ಷಿತವಾಗಿರ್ತೀವಿ, ಜಾತಿ ಭೇದನೂ ಇರಂಗಿಲ್ಲ ಮೋದಿ ಬಂದ್ರೆ ಮಾತ್ರ. ಉಳ್ಕೆದಾರ ಬಂದ್ರೆ ಸುಮ್ಮನೆ ಜಾತಿ ಕಲಹ, ಆ, ಗಲಭೆ ಜಾಸ್ತಿ ಆಗ್ತವೆ, ಎಲ್ಲ ಇಂಥವೆಲ್ಲ ಆಗ್ತವೆ. ಮೋದಿನ ಬರಬೇಕು. ಇವ್ರು ಎಷ್ಟು ಮಂದಿ ಎಷ್ಟು ತಿಪ್ಪರ್ಲಾಗ ಹೊಡೆದ್ರು, ಅಡೇಕ ಮೇಕ ಮಾಡಿದ್ರು ಮೋದಿನ ಅಲ್ಲಿಗಾಡ್ಸೋದು ಆಗೋದಿಲ್ಲ. ನೆಕ್ಸ್ಟ್ ಇವಾಗ ಬರೋದೇ ಮೋದಿ. ಬೇಕಾದ್ರೆ ಬರ್ಕೊಡ್ತೀನಿ.
ಯಾವ್ದು ಬಂದ್ರೆ ಚೆನ್ನಾಗಿರುತ್ತೆ ಅಂತೀರಾ ನೀವು?
ಮೋದಿ.
ಮೋದಿ. ಯಾಕೆ ಮೋದಿ ಅವರೇ ಬರ್ಬೇಕು ಅಂತ?
ದೇಶ ಉಳಿಬೇಕಂದ್ರೆ ಮೋದಿ ಬೇಕು. ದೇಶ ಹಾಳು ಮಾಡೋರು ನಾವು ತರಬೇಡ್ದು. ಕಾಂಗ್ರೆಸ್ನವ್ರು ಏನಪ್ಪಾ ಅಂತಂತಂದ್ರೆ ದೇಶ ಹಾಳು ಮಾಡೋರು. ಈ ಫ್ರೀ ಮಾಡಿದಾರಲ್ಲ, ಶಾಲೆ ಮಕ್ಳಿಗೆ ಎಷ್ಟು ತೊಂದರೆ ಆಗ್ತಿದೆ ಗೊತ್ತಾ? ಒಂದೊಂದು ಹಳ್ಳಿಯಲ್ಲಿ ಶಾಲೆ ಮಕ್ಕಳಿಗೆ ಎಷ್ಟು ತೊಂದರೆ ಆಗ್ತಿದೆ ಅಂತಂತಂದ್ರೆ, ಎಕ್ಸಾಮ್ ಇದ್ರು ಕೂಡ ಅವರು ತಂದೆ ತಾಯಿಗಳು ಹೊಲದಲ್ಲಿದ್ರು ಅವ್ರ ಕ- ತಂದೆ ತಾಯಿ ಹೊಲ ಬಿಟ್ಟು ಕಾಸಿ ಮನೆಗೆ ಮಕ್ಕಳನ್ನ ಕಳ್ಸ ಕಳ್ಸಕ್ ಹೋಗಿದ್ದಾರೆ. ಶಾಲೆ ಮಕ್ಳಿಗೆ ಭಾಳ ತೊಂದರೆ ಆಗ್ತಿದೆ. ಇದು ಎರಡ್ ಸಾವಿರನು ತೆಗಿಬೇಕು, ಎಲ್ಲ ಗ್ಯಾರಂಟಿನ ತೆಗಿಬೇಕು. ನಮಗೆ ದೇಶಕ್ಕೆ ಏನು ಗ್ಯಾರಂಟಿ ಅಂತಂದ್ರೆ ಮೋದಿನೇ ಗ್ಯಾರಂಟಿ. ನಮ್ಮ ನಂದು ಬಾಗಲಕೋಟೆ ಆ, ಮತಕ್ಷೇತ್ರ. ನಮ್ಮ ಬಾಗಲಕೋಟೆ ಮತಕ್ಷೇತ್ರದಲ್ಲಿ ಪಿ ಸಿ ಗದ್ದಿಗೌಡರು ಬರ್ತಾರೆ, ಇಲ್ಲಿ ಶ್ರೀರಾಮುಲು ಬರ್ತಾರೆ, ಗಂಗಾವತಿಯಲ್ಲಿ ಜನಾರ್ದನ ರೆಡ್ಡಿನೂ ಬರ್ತಾರೆ. ಈ ಸಲ ಗಲ್ಲಿ ಗಲ್ಲಿಯಲ್ಲೂ ಮೋದಿ.
ಇಲ್ಲಿ ಯಾವ್ದು ಬಂದ್ರೆ ಚೆನ್ನಾಗಿರ್ತಂತೀರಾ ಇವಾಗ?
ಮೋದಿ ಬಂದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ.
ಓಕೆ, ಯಾಕೆ ಮೋದಿ ಅವರೇ ಬರಬೇಕು?
ಎಲ್ಲ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಮಾಡಿದಾರಲ್ಲ ಸರ್, ಮತ್ತೆ ಇನ್ನೇನ್ ಮಾಡ್ಬೇಕು?
ಓಕೆ.
ಸರ, ನಮಗೆ ರಾಹುಲ್ ಗಾಂಧಿ ಬರಬೇಕು.
ಹಾ ಹಾ
ಬರೇ ಎರಡು ಹತ್ತು ವರ್ಷ ಮೋದಿ ಬಂದಾರ, ಎರಡು ಸಾವಿರ ಕೋಟಿನ ಉದ್ಯೋಗ ಸೃಷ್ಟಿ ಮಾಡಿದಾರ.
ಹಾ ಹಾ
ಯಾರು? ಮೋದಿಯವ್ರು. ಬರೇ ಸುಳ್ಳು, ಹೌದಲ್ಲ?
ಹೇಳಿ.
ರೈತರಿಗೆ ಬರೀ ಎರಡು ಸಾವಿರ ರೂಪಾಯಿ ಕೊಟ್ಟು ಹುಡ್ರ ಹುಡುಗರಿಗೆ ಮತ್ತೆ ಎರಡ್ ಸಾವಿರ ಎರಡ್ ಸಾವಿರ ಉದ್ಯೋಗ ಸೃಷ್ಟಿ ಮಾಡ್ತಂದ್ರ ಬರೇ ಸುಳ್ಳು ಹೇಳಿದ್ರಲ್ಲ.
ಅಂದ್ರೆ ಇವಾಗ ಅವರು ಉದ್ಯೋಗ ಕೊಡ್ತೀನಿ ಅಂದ್ಬಿಟ್ಟು ಕೊಟ್ಟಿಲ್ಲ ಅಂತನಾ?
ಕೊಟ್ಟಿಲ್ಲ.
ಓಕೆ, ಈಗ ಕಾಂಗ್ರೆಸ್ ಅವ್ರು ಬಂದ್ರೆ ಉದ್ಯೋಗ ಕೊಡ್ತಾರಂತನಾ?
ಕೊಡ್ತಾರ ಬಿಡ್ತಾರ ಗೊತ್ತಿಲ್ಲ, ಆದ್ರೆ ಮಾತ್ರ ಅವ್ರ ನಮ್ಮನ್ನ ನೋಡ್ಬೇಕು ನಾವು ಈಗ, ಹೌದಲ್ಲ?
ಓಕೆ,
ಈಗ ನಮ್ಗ ರೈತರು ಪರವಾಗಿ ನಮ್ಗೆ ಯಾರು ಬೆನ್ನಿ ಬರೇ ನಮ್ಗ ಅಮ್ ಅದಾನಿ ಅಂದಾನಿ ಅಂತ ಅಂತಂದ್ರ, ಹೌದಲ್ಲ?
ಅದಕ್ಕೆ ಈಗ ಈ ಸರಿ ಕಾಂಗ್ರೆಸ್ ಬರ್ಬೇಕು ಅಂತ.
ಕಾಂಗ್ರೆಸ್ ಬಂದ್ರೆ ನಮ್ಗ ಒಳ್ಳೇದಾಗುತ್ತಾ ಬಿಡುತ್ತಾ ಅಂತ ನಮ್ಗೆ ಗೊತ್ತಿಲ್ಲ, ಆದ್ರೆ ನಮ್ ನಮ್ ಪರ ಕೆಲಸ ಮಾಡ್ಬೇಕು, ನಮ್ ಪರ ಕೆಲಸ.
ಹಾ, thank you sir. ಸರ್, ಈಗ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಪ್ರಧಾನ ಮಂತ್ರಿ ಯಾರಾದ್ರೆ ದೇಶ ಅಭಿವೃದ್ಧಿ ಆಗುತ್ತೆ?
ರನ್ನಿಂಗ್ ಇದಾರಲ್ಲ ನರೇಂದ್ರ ಮೋದಿ ಅವರು, ಅವರು ಆದ್ರೆ ಒಳ್ಳೇದು.
ಅವರಾದ್ರೆ ಒಳ್ಳೇದು. ಓಕೆ, ಈಗ ಸೆಂಟ್ರಲ್ ಇಂದ ಟ್ವೆಂಟಿ ಫೈವ್ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಗ್ಯಾರಂಟಿ ನೋಡಿ ಜನ ಓಟ್ ಹಾಕ್ತಾರೆ ಅಂತ
ಈ ಸತಿ ಅವ್ರದ್ದು ಯಾವುದೇ ರೀತಿ ಗ್ಯಾರಂಟಿ ನಡೆಯಲ್ಲ.
ನಡೆಯಲ್ಲ ಅಂತ.
ಯಾಕಂದ್ರೆ ಈಗ ಆಲ್ರೆಡಿ ರಾಜ್ಯ ಸರ್ಕಾರದಲ್ಲಿ ಏನೇನು ಅವಾಂತರಗಳಾಗಿದಾವೆಲ್ಲ ಜನ ನೋಡಿದ್ದಾರೆ, ಅನುಭವಿಸಿದ್ದಾರೆ. ಈಗ ಅವರು ಯಾವ ಒಂದು ಗ್ಯಾರಂಟಿ ಅಲ್ಲ, ನೂರು ಗ್ಯಾರಂಟಿ ಕೊಟ್ಟರು ಈ ಸತಿ ಒಳ್ಳೆ ಬಿಜೆಪಿ ನರೇಂದ್ರ ಮೋದಿ ಅವರೇ.
ಹಾಗಾಗಿ Thank you sir. Sir ಹೇಳಿ, ಪ್ರಧಾನ ಮಂತ್ರಿ ಯಾರಾಗಬೇಕು, ಮೋದಿ ಅವರ ರಾಹುಲ್ ಗಾಂಧಿ ಅವರು?
ಸರ, ರಾಹುಲ್ ಗಾಂಧಿ ಆಗ್ಬೇಕು.
ಯಾಕೆ ರಾಹುಲ್ ಗಾಂಧಿ ಆಗ್ಬೇಕು?
ರಾಹುಲ್ ಗಾಂಧಿ ಯಾಕೆ ಆಗ್ಬೇಕಂದ್ರ ಸರ, ನಾವು ರೈತರ ಪರವಾಗಿ ನಾವು ಮೋದಿಯವರು ನಮ್ಗೆ ಏನೂ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹಂಗಾಗಿ ರಾಹುಲ್ ಗಾಂಧಿ ಆಗ್ಬೇಕು.
ರಾಹುಲ್ ಗಾಂಧಿ ಆಗ್ಬೇಕು.
ಮೋದಿ ಅವ್ರು ಕೊಟ್ರೆ ನೆಕ್ಸ್ಟ್ ಮೋದಿ ಅವ್ರು ಆಗ್ಬೇಕಾ?
ಸರ್, ಎರಡೆರಡು ಸಾವಿರ ರೂಪಾಯಿ ಕೊಡ್ತಾರ, ಆದ್ರೆ ನಮ್ಗೆ ಬಗ್ಸ ಹೋಗೋದಕ್ಕೆ ಗೊತ್ತಾಗಲ್ಲ ಅಲ್ಲ.
ಓಕೆ, ಹಾಗಾಗಿ ಅವ್ರು ಆಗ್ಬೇಕು ಅಂತ.
ಹೌದು ಸರ, ಹೌದು.
Thank you sir. Sir, Pradhan Mantri ಯಾರಾಗ್ಬೇಕು?
ಮೋದಿ ಅವರೇ ಆಗ್ಬೇಕು ಸರ್ ಅವರು.
ಮೋದಿ ಅವರು.
ಹೌದು, ಯಾಕಂದ್ರೆ ಅವರು ಒಳ್ಳೊಳ್ಳೆ ದೊಡ್ಡ ದೊಡ್ಡ ಕೆಲಸ ಮಾಡ್ಯಾರ, ಆಮೇಲೆ ಸಾಧನೆ ಭಾಳ ಮಾಡ್ಯಾರ.
ಯಾಕೆ ಮೋದಿ ಅವರು ಆಗ್ಬೇಕು? ಓಕೆ,
ಹಿಂಗಾಗಿ ಅವ್ರು ಆಗೋದ್ರಲ್ಲಿ ಎರಡು ಮಾತಿಲ್ಲ, ಪಕ್ಕ ಪಕ್ಕ ಅವರೇ ಆಗ್ಬೇಕು.
ಹಂಗಾಗಿ ಅವರೇ ಆಗ್ಲಿ ಅಂತ. ಓಕೆ, ಈಗ ರಾಹುಲ್ ಗಾಂಧಿ ಅವರಾದ್ರೆ ಹೇಗಿರ್ತಂತ?
ಸರ್, ರಾಹುಲ್ ಗಾಂಧಿ ಅವರಾದ್ರೆ ನಮ್ಗೆ ಹೆಂಗ ಅನುಭವ ಇಲ್ಲೋ ರಾಜಕೀಯದಾಗ, ಅವ್ರು ಕೂಡ ನಮ್ಗಿಂತ ಅನುಭವ ಇಲ್ಲ ಅಂತ ಅನ್ಸ್ಬೋದು.
ಏನಣ್ಣ? ಈ ಸಲ ಈ ಸಲನು ನರೇಂದ್ರ ಮೋದಿನೇ ಬರ್ತಾರೆ.
ಅಣ್ಣ ಹೇಳಿ.
ನನ್ನ ಕಡೆಯಿಂದ ಒಂದು ಲಕ್ಷ ರೂಪಾಯಿ ಬೆಟ್ಟು, ಯಾರ್ಯಾರು ಇದ್ರೆ ಚಾಲೆಂಜ್.
ಅಂದ್ರೆ
ಈ ಸಲನು ಅವರೇ ಬರೋದು, ಇನ್ ಮುಂದೆನೂ ಅವರೇ ಬರೋದು. ಅವ್ರ ಇರೋ ತನಕ ಅವ್ರದೇ. ಅವ್ರು ಒಳ್ಳೇದ್ ಮಾಡ್ಯಾರ ದೇಶಕ್ಕೋಸ್ಕರ. ಯಾರೇನೇ ಆಗದಿರೋರು, ವಿರೋಧಿ ಪಕ್ಷಗಳು ಏನೇ ಇರ್ಲಿ, ಆದ್ರೂ ಒಳ್ಳೇದ್ ಮಾಡ್ಯಾರ ದೇಶಕ್ಕೋಸ್ಕರ. ಇಷ್ಟು ಹೇಳ್ಬೋದು.
Thank you.
Okay.
ಈಗ ಈಗ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಪ್ರಧಾನ ಮಂತ್ರಿ ಯಾರು ಆಗ್ಬೇಕು?
ಕಾಂಗ್ರೆಸ್ ಬೇಕು.
ರಾಹುಲ್ ಗಾಂಧಿನ ಮೋದಿ?
ಮೂರಕ್ಕ ಮೂರು.
ಓಕೆ, ಈಗ ಕಾಂಗ್ರೆಸ್ ಇಂದ ಫ್ರೀ ಗ್ಯಾರಂಟಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತಾರೆ? ಬಸ್ ಫ್ರೀ ಇದೆ, ಎರಡ್ ಸಾವಿರ ಕೊಟ್ಟಿದ್ದಾರೆ.
ಅಲ್ಲ, ನಾವು ಕಾಂಗ್ರೆಸ್ಗೆ ಹಾಕೋದು.
ಕಾಂಗ್ರೆಸ್ಗೆ ಹಾಕೋದು ಅಂದ್ರೆ ಫ್ರೀ ಆಗಿ ಕೊಟ್ಟಿದ್ರ ಅಂತ ಅಥವಾ ಹೇಗೆ?
ಫ್ರೀಯಾಗಿ ಕೊಟ್ಟಿದ್ರಣ್ಣ.
ಓಕೆ, ಬಿಜೆಪಿ ಅವರು ಫ್ರೀ ಕೊಟ್ರೆ?
ಬಿಜೆಪಿ ಹಾಕಲ್ಲ.
ಹಾಕಲ್ಲ.
ಕಾಂಗ್ರೆಸ್.
ಕಾಂಗ್ರೆಸ್ ಯಾಕೆ?
ಚಲೋ ಅನುಕೂಲ ಮಾಡ್ಯಾರ.
ಫ್ರೀ ಗ್ಯಾರಂಟಿ ಕೊಟ್ಟಿದ್ದಾರೆ ಅಂತ ಹೇಗೆ? ಪ್ರಧಾನ ಮಂತ್ರಿ ಯಾರಾಗ್ಬೇಕು ಅಂತ?
ನರೇಂದ್ರ ಮೋದಿ.
ನರೇಂದ್ರ ಮೋದಿ. ಯಾಕೆ ನರೇಂದ್ರ ಮೋದಿ ಆಗ್ಬೇಕು?
ಅವ್ರಾದ್ರೆ ಚೆನ್ನಾಗಿರುತ್ತೆ, ದೇಶ ಚೆನ್ನಾಗಿರುತ್ತೆ.
ಓಕೆ.
ನಮ್ಮ ದೇಶದ ಪ್ರಜೆಗಳು ಚೆನ್ನಾಗಿರ್ತಾರೆ. ಮೇಲಾಗಿ ಒಳ್ಳೆ ಪ್ರಧಾನಿ ಅಂತ ನಾವು ಎಲ್ಲ ಅನ್ಕೊಂಡಿದೀವಿ. ಅವರು ನಮಗೆ ಒಳ್ಳೇದು ಮಾಡಿದ್ದಾರೆ, ರಾಮ ಮಂದಿರ ನಿರ್ಮಾಣ ಮಾಡಿದ್ದಾರೆ. ಮೇಲಾಗಿ ನಮಗೆಲ್ಲ <clears throat> ಒಳ್ಳೆ ಸ್ಕೀಮ್ಗಳು ಮಾಡಿದ್ದಾರೆ. ದೇಶಕ್ಕೋಸ್ಕರ ಒಂದು ಒಳ್ಳೆ ಮಾಡಿದ್ದಾರೆ.
ಈಗ ಹೊಸ
ಮುಂದೆನೂ ಅವರೇ ಬಂದ್ರು ಚೆನ್ನಾಗೇ, ನಮ್ಗೆ ಇನ್ನೂ ಹತ್ತು ವರ್ಷ ಆದ್ರೂ ಅವರೇ ಬೇಕು.
ಅವರೇ ಬೇಕು.
ಹೌದು.
ಓಕೆ, ಇದೀಗ ಬಳ್ಳಾರಿಗೆ ಬರ್ತಾ ಅಥವಾ ವಿಜಯನಗರ ಬರುತ್ತೆ ಸರ್? ಬಳ್ಳಾರಿ ಬರುತ್ತೆ.
ಯಾವ್ದು ಬರುತ್ತೋ ಗೊತ್ತಿಲ್ಲ ಸರ್. ಪ್ರಜೆಗಳು ಯಾವ ತರ, ಒಬ್ಬೊಬ್ರ ಮೈಂಡ್ ಸೆಟ್ ಒಂದೊಂದ್ ತರ ಇರುತ್ತೆ. ನಮ್ಗೆ ಅನ್ಸಿರೋದನ್ನ ನಾವ್ ಹೇಳ್ತಾ ಇದೀವಿ. ನರೇಂದ್ರ ಮೋದಿ ಬಂದ್ರೆ ಚೆನ್ನಾಗಿರುತ್ತೆ ದೇಶ ಅಂತ ನಾವ್ ಹೇಳ್ತೀವಿ.
Thank you. Pradhan Mantri ಯಾರಾಗ್ಬೇಕು?
ನರೇಂದ್ರ ಮೋದಿ ಅವರು.
ಓಕೆ, ರಾಹುಲ್ ಗಾಂಧಿ ಆದ್ರೆ ಹೇಗಿರುತ್ತೆ?
ರಾಹುಲ್ ಗಾಂಧಿ ಆದ್ರೆ ಅದೇ ರೀತಿ ಹಳೆ ಕಾಂಗ್ರೆಸ್, ಅದೇ ಆಡಳಿತ, ಇದೆಲ್ಲ ಬೇಸತ್ತು, ಅದೇ ರಾಜಕೀಯ, ಎಲ್ಲ ಜಾತಿ ಆಡಳಿತ ಸರಿಯಾಗಿಲ್ಲ.
ಆ, ಅದಕ್ಕೆ ಬೇಡ ಅಂತನಾ?
ಅದಕ್ಕೆ ಬೇಡ.
ಓಕೆ, ಹೊಸಪೇಟೆ ಜಿಲ್ಲೆಯಲ್ಲಿ ಒಲವು ಯಾರ ಕಡೆ ಇದೆ ಅಂತ?
ಹೊಸಪೇಟೆ ಜಿಲ್ಲೆಯಲ್ಲಿ ಹೆಚ್ಚಾಗಿ ಬಿಜೆಪಿ ಕಡೆನೇ ಇದೆ.
ಬಿಜೆಪಿ.
ಹಾ.
Thank you. Pradhan Mantri.